ರೈತನಿಗೆ ಅಪಮಾನ ಮಾಡಿದ ಜಿಟಿ ಮಾಲ್ ವಿರುದ್ಧ ಕ್ರಮ. ಏಳು ದಿನಗಳ ಕಾಲ ಕ್ಲೋಸ್ ಮಾಡಲು ಮುಂದಾದ ಬಿಬಿಎಂಪಿ. ಸರ್ಕಾರದ ಸೂಚನೆ ಮೇರೆಗೆ ಬಿಬಿಎಂಪಿ ಅಧಿಕಾರಿಗಳಿಂದ ಜಿಟಿ ಮಾಲ್ ಮೇಲೆ ಕ್ರಮ. ಕೆಲವೇ ಹೊತ್ತಲ್ಲಿ ಜಿಟಿ ಮಾಲ್ಗೆ ತೆರಳಲಿರುವ ವಲಯ ಆಯುಕ್ತರ ತಂಡ. ಒಂದು ವಾರಗಳ ಕಾಲ ಲಾಕ್ ಮಾಡಲಿರುವ ಬಿಬಿಎಂಪಿ. ಬಿಬಿಎಂಪಿ ಮುಖ್ಯ ಆಯುಕ್ತ Tushar Girinath ಸೂಚನೆ ಮೇರೆಗೆ ಲಾಕ್.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಒಂದು ರೈತನನ್ನು ಅವಮಾನ ಮಾಡಿದ ಜಿಟಿ ಮಾಲಿಗೆ ಸಂಘ ರೈತ ಬಣಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅನ್ನ ಕೊಡುವ ರೈತನನ್ನು ಕಡೆಗಣಿಸಿದ ಜಿಟಿ ಮಾಲಿಗೆ, ಜಿಟಿ ಮಾಲಿಗೆ. ಈ ದೇಶದ ಸರ್, ಈ ದೇಶದಲ್ಲಿ ಈ ದೇಶದಲ್ಲಿ ಒಬ್ಬರು ಮಾಜಿ ಪ್ರಧಾನಿಗಳು ಪಂಚೆ ಉಟ್ಕೊಂಡು ಈ ದೇಶನ ಆಳಿದಂತ ವ್ಯಕ್ತಿ. ಅಂತ ಪಂಚೆಯಲ್ಲಿ ಬಂದಂತ ರೈತನ್ನ ಅವಮಾನ ಮಾಡಿದ್ಮೇಲೆ ಈ ದೇಶಕ್ಕೆ ಏನ್ ಬೆಲೆ ಬಂತು? ಈ ದೇಶದ ಪ್ರಧಾನಿಗಳು ದೇವೇಗೌಡರು ಪಂಚೆ ಹಾಕಿ ಹೊರಟವರು ಲೋಕಸಭೆಗೆ, ನಮ್ಮ ದೇಶದ ಕೆಂಪು ಕೋಟೆಗೆ. ಅಂತ ಒಂದು ಪಂಚೆಗೆ ನಾವು ಆಗಿದೆ ಗೊತ್ತಾ ಸರ್? ಎಲ್ಲ ಡಿ ಸಿ ಪಿ ಅವರು ಹೇಳಿದ್ರು, ಎ ಸಿ ಪಿ ಅವರು ಹೇಳಿದ್ರು. ನಾವ್ ಹೇಳ್ತಾ ಇರೋದು ಕಾನೂನು ಕಾನೂನು ಸುವ್ಯವಸ್ಥೆಗೆ ನಾವು ವಿರುದ್ಧವಾಗಿ ಬಂದಿಲ್ಲ, ಕಾನೂನು ಸುವ್ಯವಸ್ಥೆ ಒಳಗೇನೆ ಮಾಡ್ತೀವಿ. ಈ ದೇಶನ ಆಳಿದ್ರಲ್ಲ ಮಾಜಿ ಪ್ರಧಾನಿಗಳು, ಹನ್ನೊಂದು ತಿಂಗಳು ಪಂಚೆ ಹಾಕೊಂಡೇ ಹೋಗಿದ್ರು, ಪ್ಯಾಂಟ್ ಹಾಕೊಂಡು ಹೋಗಿರ್ಲಿಲ್ಲ. ಅವತ್ತು ದೇವೇಗೌಡರನ್ನ ಲೋಕಸಭೆಯಿಂದ ತಳ್ಳಿದ್ರ? ಈ ಪರಿಸ್ಥಿತಿ ಯಾಕೆ ಬಂತು? ಏನಾಗಿದೆ ಈ ಸರ್ಕಾರಕ್ಕೆ? ಏನಾಗಿದೆ? ಯಾಕೆ ಎಲ್ಲಿ ವೈ ಎಲ್ಲಿ ವೈಫಲ್ಯ ಆಗ್ತಾ ಇದೆ ಸರ್ಕಾರ? ಎಲ್ಲಿ ಡ್ಯಾಮೇಜ್ ಆಗ್ತಾ ಇದೆ? ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ನೂರ ಎಂಬತ್ತೇಳು ಕೋಟಿ ಇವತ್ತು ದಲಿತರು ನಾಯಕರು ದುಡ್ಡನ್ನ ತಿಂದಿದ್ದಾರೆ. ಏನಾಗ್ತಾ ಇದೆ? ಆ ಜೊತೆಗೆ ಇಲ್ಲಿ ನಮ್ಮ ರೈತಗೆ, ನಮ್ಮ ದೇಶದ ರೈತನಿಗೆ ಒಳಗ್ ಬಿಡ್ಲಿಲ್ಲ ಅಂತಂದ್ರೆ ಅರ್ಥ ಆಯ್ತು. ನಮ್ಮ ನಮ್ಮ ಕಂಟ್ರಿಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಕೆಂಪೇಗೌಡರ ನಾಡಿನಲ್ಲಿ ಈ ತರ ಮಾಡಿದ್ರೆ ನಾವೇನ್ ಮಾಡ್ಬೇಕು ಹೇಳಿ? ತಪ್ಪಿದ್ರೆ ನಾವು ಹೋರಾಟ ಮಾಡ್ತಾರೆ, ತಪ್ಪಿದ್ರೆ ನೀವು ದಯಮಾಡಿ ನಮ್ಗೆ ನೀವು ತಿಳಿ ಹೇಳ್ ಕಳ್ಸಿ ಹೋಗ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.